ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನಮ್ಮ ಭೂಮಿ ಮೇಲೆ ಒಂದು ಕಾಲದಲ್ಲಿ ರಾಜ್ ಮಾಡ್ತಿರುವಂತಹ ಡೈನೋಸರ್ಗಳು ಹೇಗೆ ವಿನಾಶವಾದವು, ಹೇಗೆ ಇವು ನಮ್ಮ ಕಣ್ಮರೆಯಾದವು ಅಂತ ತಿಳ್ಕೊಳ್ಳೋಣ. ನೋಡಿ, ಇದಕ್ಕೆ ಹಲವು ತತ್ವಗಳಿದ್ದಾವೆ. ಅದರಲ್ಲಿ ಪ್ರಮುಖವಾದ ತತ್ವ ಏನಂತಂತಂದರೆ, ಭೂಮಿಗೆ ಒಂದು ಆಸ್ಟ್ರಾಯ್ಡ್ ಬಂದುಬಿಟ್ಟು ಡಿಕ್ಕಿ ಹೊಡೆದಾಗ ಇವೆಲ್ಲ ಸರ್ವನಾಶ ಆಗಿದ್ದಾವೆ ಅಂತ ವಿಜ್ಞಾನಿಗಳ ಪ್ರಕಾರ ಹೇಳಿದ್ದಾರೆ. ಬನ್ನಿ, ಈ ವಿಷಯನೇ ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನೋಡಿ, ಸುಮಾರು 6.5 ಕೋಟಿ ವರ್ಷಗಳ ಹಿಂದೆ ಭೂಮಿಗೆ ಒಂದು ದೊಡ್ಡ ಮಟ್ಟದ, ಅಂದರೆ ದೊಡ್ಡ ಸೈಜ್ನಲ್ಲಿರುವಂಥ ಆಸ್ಟ್ರಾಯ್ಡ್ ಬಂದುಬಿಟ್ಟು ಭೀಕರವಾಗಿ ಭೂಮಿಗೆ ಹೊಡೆದುಬಿಟ್ಟಿತ್ತು. ಇದರಿಂದ ಏನಾಯಿತು ಅಂತಂದರೆ, ಭೂಮಿ ಮೇಲೆ ಘರ್ಷಣೆ ಅನ್ನೋದು ಉಂಟಾದಾಗ ಅದು ಬಂದು ಹೊಡೆದಂತಹ ಸ್ಪೀಡ್ನಲ್ಲಿ ಭೂಮಿಯಲ್ಲಿರುವಂತಹ ಎಲ್ಲ ಕಲ್ಲು, ಮಣ್ಣು, ಡಸ್ಟ್ ಇದೆಲ್ಲ ವಾತಾವರಣದಲ್ಲಿ ಸುತ್ತಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗಾಗಿ ಏನಾಗಿದೆ ಅಂತಂದರೆ, ಇವು ಸರ್ವನಾಶ ಆಗೋದಕ್ಕೆ ಮುಖ್ಯ ಕಾರಣ ಅಂತಂದರೆ, ಈ ಡಸ್ಟು ಮತ್ತು ಭೂಮಿಯಿಂದ ಹೊರಗೆ ಬಂದಿರುವಂತಹ, ಅಂದರೆ ಹೊರ ಸಿಂಪಡಿಸಿದಂಥ ಡಸ್ಟ್ ಪಾರ್ಟಿಕಲ್ಸ್ ಇದಾವಲ್ಲ, ಡಸ್ಟ್ ಧೂಳಿದೆಲ್ಲ, ಸೊ ಅದು ವಾತಾವರಣದಲ್ಲಿ ಬಂದಾಗ ಸೂರ್ಯನಿಂದ ಬರುವಂತಹ ಬೆಳಕನ್ನು ಬ್ಲಾಕ್ ಮಾಡಿತ್ತು. ಸೊ ಸೂರ್ಯನಿಂದ ಬರುವಂಥ ಬೆಳಕು ಬ್ಲಾಕ್ ಆದಾಗ ಏನಾಗುತ್ತೆ? ನಮ್ಮ ಭೂಮಿ ಮೇಲೆ ಯಾವುದೇ ಥರ ಜೀವಿ ಬದುಕಬೇಕಾದ್ರೆ ನಮಗೆ ಸೂರ್ಯನ ಬೆಳಕು ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕಾಗಿ ಇಲ್ಲಿ ಸೂರ್ಯನ ಬೆಳಕಿಲ್ಲ ಅಂತಂದರೆ ಯಾವುದೇ ಗಿಡ ಮರಗಳು ಜೀವಂತ ಇರೋದಕ್ಕೆ ಸಾಧ್ಯ ಇಲ್ಲ. ಜೊತೆ ಜೊತೆಗೆ ಯಾವುದೇ ಥರ ಜೀವಿಯೂ ಜೀವಿಸೋದಕ್ಕೆ ಸಾಧ್ಯ ಇಲ್ಲ. ಹೇಗಂತಂತಂದರೆ, ನಮಗೆ ಬೇಕಾದ ಮಟ್ಟದಲ್ಲಿ ನಮಗೆ ಆಕ್ಸಿಜನ್ ಸಿಗೋದಕ್ಕೆ ಸಾಧ್ಯವಾಗಲ್ಲ. ಸೊ ಅದಕ್ಕಾಗಿ ಏನಂತಂದರೆ, ಭೂಮಿ ಮೇಲಿರುವಂಥ ಎಲ್ಲ ಜೀವಿಗಳು, ಇದು ಬರೀ ಡೈನೋಸರ್ಗಳೆಲ್ಲ, ಭೂಮಿ ಮೇಲಿರುವಂಥ ಪ್ರತಿಯೊಂದು ಜೀವಿ ಕೂಡ ಸರ್ವನಾಶಕ್ಕೆ ಒಳಗಾಗಿತ್ತು. ಜೊತೆ ಜೊತೆಗೆ ಇರುವಂತಹ ಎಲ್ಲ ಗಿಡ ಮರಗಳು ಕೂಡ ಸೂರ್ಯನ ಬೆಳಕು ಸಿಗದೇ ಇರೋ ಕಾರಣಕ್ಕಾಗಿ ಎಲ್ಲ ಗಿಡ ಮರಗಳು ಸತ್ತು ಹೋಗ್ಬಿಟ್ಟಿದ್ವು. ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡು ಥರ ಡೈನೋಸರ್ಗಳಿದ್ದವಲ್ಲ, ಕೆಲವು ದಿನಗಳ ನಂತರ ಮಾಂಸಾಹಾರಿ ಡೈನೋಸರ್ಗಳು ಕೂಡ ಅವಕ್ಕೆ ಬೇಕಾದಂತಹ ಆಹಾರ ಸಿಗದ ಕಾರಣಕ್ಕೆ ಅವು ಕೂಡ ಸತ್ತು ಹೋಗ್ಬಿಡ್ತವೆ. ಇನ್ನೊಂದು ತತ್ವ ಏನಂತಂದರೆ, ಭೂಮಿ ಮೇಲೆ ಆಂತರಿಕ ಪರಿಸರ ಹವಾಮಾನ ಬದಲಾವಣೆ ಕಾರಣಕ್ಕಾಗಿ ಸಮುದ್ರದ ಮಟ್ಟ ಏನಿದೆ ಅಲ್ಲ, ಅದು ಏರುಪೇರು ಆದ ಕಾರಣಕ್ಕಾಗಿ ಕೂಡ ಈ ಡೈನೋಸರ್ಗಳು ವಿನಾಶಕ್ಕೆ ಕಾರಣ ಆದಂಥ ಕೆಲವು ವಿಜ್ಞಾನಿಗಳ ತತ್ವಗಳ ಪ್ರಕಾರ ತಿಳಿಸಲಾಗಿದೆ ಫ್ರೆಂಡ್ಸ್. ಈ ಸಣ್ಣ ವಿಷಯ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.